ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ನಲ್ಲಿ ಹೆಚ್ ಎಸ್ ಆರ್ ಬ್ರಾಹ್ಮಣ ಸಂಘ, ರೋಟರಿ ಬೆಂಗಳೂರು ಲೇಕ್ ಸೈಡ್ ಹಾಗೂ ಪೂರ್ಣದಾರ ಟ್ರಸ್ಟ್ ವತಿಯಿಂದ ಉದ್ಯೋಗ ಮೇಳವನ್ನು ಏರ್ಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ಸತೀಶ್ ರೆಡ್ಡಿ ಚಾಲನೆ ನೀಡಿ, ಈ ಮೂರು ಸಂಸ್ಥೆಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ ಎಂದು ಹೇಳಿದರು. ಸುಮಾರು ಎರಡು ಸಾವಿರ ಜನರು ಆನ್ಲೈನ್ ಮೂಲಕ ಅರ್ಜಿ ಹಾಕಿ ವಿದ್ಯಾರ್ಥಿಗಳಿಗೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿರುವುದಕ್ಕೆ ಈ ಮೂರು ಸಂಸ್ಥೆಗಳು ಹಾಗೂ ವಿದ್ಯಾರ್ಥಿಗಳು ಧನ್ಯವಾದ ಹೇಳಿದರು. ಬಂದಂತಹ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಏರ್ಪಡಿಸಿದರು.
ಎಚ್ ಎಸ್ ಆರ್ ಮತ್ತು ನಮ್ಮ ರೋಟರಿ ಕ್ಲಬ್ ಜೊತೆಗೆ ಪೂರ್ಣ ದಾರ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಮತ್ತು ಇಲ್ಲಿನ ಎಚ್ ಎಸ್ ಆರ್ನ ಎಲ್ಲ ನಿವಾಸಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬ ಜನಗಳ ಬದುಕಿಗೆ ಅವರ ಕೆಲಸವನ್ನು ಮಾಡಿ ಅವರ ಅನ್ನವನ್ನು ಅವರೇ ಸಂಪಾದನೆ ಮಾಡ್ಕೋಬೇಕು ಅಂತ ಏನು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳು ಹೇಳ್ತಾ ಇದ್ರು, ಅದನ್ನ ಚಾಚು ತಪ್ಪದೆ ಪಾಲಿಸಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕು. ಅದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇರುವಂಥ ಈ ಬ್ರಾಹ್ಮಣ ಸಂಘ, ರೋಟರಿ ಕ್ಲಬ್ಬು ಮತ್ತು ಪೂರ್ಣದಾರ ಟ್ರಸ್ಟ್ ಇವರಿಗೆ ಅಭಿನಂದನೆಯನ್ನು ಹೇಳ್ತೇನೆ.
ನಾವು ಹೆಚ್ ಎಸ್ ಆರ್ ಬಡಾವಣೆ ಬ್ರಾಹ್ಮಣ ಸಂಘದವರು ಸರ್. ನಮ್ಮ ಸಂಘ ಇಲ್ಲಿಗೆ ಓಪನ್ ಆಗಿ ಹದಿನಾಲ್ಕು ವರ್ಷ ಆಗಿದೆ. ನಾವು ಪ್ರತಿ ವರ್ಷವೂ ಈ ಥರ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇರ್ತೀವಿ. ಈಗಾಗಲೇ ನಾವು I camp ಮಾಡಿದ್ದೀವಿ, ಡಯಾಬಿಟಿಸ್ ಕ್ಯಾಂಪನ್ನು ಮಾಡಿದ್ದೀವಿ, ಮತ್ತು ಹಾರ್ಟು ಇದರ ಕ್ಯಾಂಪ್ ಮಾಡಿದ್ದೀವಿ. ಈ ಈ ಥರ ಸಾರ್ವಜನಿಕ ಕಾರ್ಯಗಳನ್ನ ಪ್ರತಿ ವರ್ಷವೂ ನಾವು ಮಾಡ್ತಾಯಿದ್ದೀವಿ. ಈ ವರ್ಷ ನಾವು ಮೂರು ಸಂಸ್ಥೆಯವರು ಸೇರಿ ಈ ಉದ್ಯೋಗ ಒಂದು ದೊಡ್ಡ ಉದ್ಯೋಗ ಮೇಳ ಮಾಡ್ತಾಯಿದ್ದೀವಿ. ಇದಕ್ಕೆ ನಮಗೆ ಆನ್ಲೈನಲ್ಲಿ ಎರಡು ಸಾವಿರ ಜನಕ್ಕಿಂತ ಜಾಸ್ತಿ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಹದಿನಾಲ್ಕು ವರ್ಷದಿಂದ ಸಾರ್ವಜನಿಕ ಇದು ಸಾರ್ವಜನಿಕ ಸರ್ಕಾರಿ ಸ್ಕೂಲ್ಗಳಿಗೆ ಹೋಗ್ತೀವಿ. ಹುಡುಗರನ್ನು ಮಾತಾಡಿಸಿ ಅವರು ಜಾಸ್ತಿ ಸ್ಕೋರ್ ಮಾಡಿದರೆ ಅವರಿಗೆಲ್ಲ ನಮ್ಮ ಸಂಘದ ವತಿಯಿಂದ ಪ್ರೈಸ್ ಕೊಡ್ತೀವಿ. ಎಲ್ಲ ಸಾರ್ವಜನಿಕ ಕೆಲಸ ಸಾರ್ವಜನಿಕ ತುಂಬವಾಗಿ ಮಾಡ್ತಾಯಿದ್ದೀವಿ ಸರ್. ನಾವು ಇಲ್ಲಿವರೆಗೂ ಮಾಡಿಸ್ಕೊಂಬಂದಿದ್ದೀವಿ.
Uh, Viresh Naidu from Rotary Bangalore Lakeside. Uh, we are from the Rotary Bangalore, and with uh, our Brahman Sangha as well as uh, Poornadhara Trust, we are organizing one job fair for everybody. Uh, this is across the candidates. They can be of any kind of can, um, background. We, uh, we are non-technical background, technical background, and we have around about thirty-five companies here. And uh, it is a great pleasure that we are in. It's a wonderful year, uh, and we can see the crowd here outside. We have a lot of freshers who are applying it, and all these companies, they will be doing really good. We as a Rotary, to be part of that is uh, one of the best things what we can do it. At least we are building up the future, and uh, we will keep trying our best so that they can always be best. Uh, coming up in the building of the future of the nation, they will be coming up, and uh, they will be getting all the jobs. Uh, it will be very, very beneficial for each one that in this uh, tiring nature of the uh, society, when where many companies don't get full, uh, many colleges were not able to get the full recruitment.
It's been an honor to uh, be part of this uh, job fair, uh, one of the main job coordinators. And uh, I would say it has been uh, exciting and all, at the same time a very complicated uh, process of uh, job fair. We have had uh, about thirty-two companies registered with us, and uh, uh, nine, uh, about close to two thousand people who have registered uh, online. And uh, we have, uh, you know, uh, kind of uh, made slots in a very logical way. And we have the front desk, which is manned by uh, people who are, uh, what shall I say, uh,